Hi guys, welcome back. Mumbai Yakshagana ಮಧ್ಯಾಹ್ನದ ವನಸ್ ರೆಡಿ ಮಲ್ತಿದಿತ್ತೆರ್. ಆ ಮಧ್ಯಾಹ್ನದ ವನಸ್ನ್ ಮಾತೆರ್ಲ ಉಂಡುದು ತಿರ್ತ್ ಬನ್ನಗ ಡ್ರೆಸ್ ದಕುಲು ಬತ್ತುದು ಡ್ರೆಸ್ ಮಾತ ಸೆಟ್ ಮಲ್ತಿದಿತ್ತೆರ್. ವನಸ್ ಆಯಿ ಬೊಕ್ಕ ಒಂಚೂರು ಪೊರ್ತು ಕುಲ್ಲುದು ಕಲಾವಿದೆರ್ ಮಾತೆರ್ಲ ಪಾತೆರಿಯೆರ್. ಸುರುತ ವೇಷ ಇತ್ತಿನಕುಲು ಮಾತೆರ್ಲ ಮೇಕಪ್ ಗ್ ಕುಲ್ಲಿಯೆರ್. ಆತ್ ಪೊರ್ತಾನಗ ಚೌಕಿ ಪೂಜೆ ಶುರು ಆಂಡ್. ಚೌಕಿ ಪೂಜೆ ಆದ್ ಇಂಚಿ ತೂನಗ ನಮ್ಮ ಕಾರ್ಯಕ್ರಮದ ಅತಿಥಿಲಾದ್ ವಾಲ್ಟರ್ ನಂದಳಿಕೆ ಸರ್ ಅಂಚನೆ ತುಳುನಾಡ ಮಾಣಿಕ್ಯ ಅರವಿಂದ ಬೋಳಾರ್ ಮೇರ್ಲ ಬತ್ತಿತ್ತೆರ್. ಯಾನ್ಲ ಮೇಕಪ್ ಕುಲ್ಲಿಯೆ, ಮೇಕಪ್ ಮಲ್ತೆ, ಡ್ರೆಸ್ ಕಟ್ಟುದು ನನ ರಂಗಸ್ಥಳಗ್ ಪಿದಾಡ್ನು. ಎನ್ನ ವೇಷ ಆದ್ ಕುಡೊರ ಬನ್ನಗ ಮುಲ್ಪ ಅರವಿಂದನ್ನೆಲ ತಯಾರಾದ್ ಆಟ ತೂವೊಂದಿತ್ತೆರ್. ರಂಗಸ್ಥಳಡ್ ಆಟ ಆವೊಂತುಂಡು. ವೇದಿಕೆಡ್ ಪ್ರಶಸ್ತಿ ಪ್ರದಾನ, 40 ಜನಕ್ಕೆ ಸನ್ಮಾನ ಇತ್ತುಂಡು ಪನ್ಪಿನ ವಿಶೇಷ. ಆಟ ಮುಗಿದು ರಾತ್ರಿದ ವನಸ್ ಮಲ್ತ, ಅವ್ಲೆ ರೆಸ್ಟ್ ಮಲ್ತ. ಮನದನಿ ನಮಕ್ ಟ್ರೈನ್ ಇತ್ತಿನಿ ಲೋಕಮಾನ್ಯ ಟರ್ಮಿನಲ್ ನೇತ್ರಾವತಿ ಎಕ್ಸ್ಪ್ರೆಸ್. ಟ್ರೈನ್ ಪಿರ ಬನ್ನಗ ಮಾತೆರ್ಲ ಸೇರ್ದ್ ಒಂಜಿ ರಡ್ಡ್ ರೀಲ್ ಮಲ್ತ. ಸೊ ಇಂದು ಈತೆ ಎಂಕ್ಲೆನ ಬಾಂಬೆ ಟೂರ್ದ ಮಿನಿ ವ್ಲಾಗ್. ಯಾನ್ ಏಪಲ ಎನ್ನೊಂದಿಪ್ಪೆ, ನಮ್ಮ ಏಪಲ ಪೋದು ಎತ್ತುನ ಡೆಸ್ಟಿನೇಷನ್ ಎಂಜಾಯ್ ಮನ್ಪುನತ್, ನಮ್ಮ ಪೋಪಿನಂಚಿನ ಜರ್ನಿ, ಆ ಪ್ರಯಾಣಡ್ ನಮ್ಮ ಖುಷಿಟ್ ಉಪ್ಪೊಡು. ಅವು ಲೈಫ್ ಡ್ಲಾತೆ ಪ್ರತಿ ನಿಮಿಷಲ ನಮ್ಮ ಖುಷಿಟಿತ್ತಂಡ ಮಾತ್ರ ನಮ್ಮ ಲೈಫ್ ಪೊರ್ಲುಡುಪ್ಪುನಿ. ಸೊ ಮಾತೆರೆಗ್ಲ ಎಡ್ಡೆ ಆವಡ್. ನಮಸ್ಕಾರ.